ಅಮ್ಮ, ನಾನು ಹುಟ್ಟಿದ ನಂತರ ನಮಗೆ ತುಂಬ ಲಕ್ ಅಂತಲ್ಲ ಅಪ್ಪ ಯಾವಾಗಲೂ ಹೇಳ್ತಾನೆ ಇದ್ರು.
ಹೌದು ಕಣೆ, ಆಗ ನಾವು ಹಂಚಿನ ಮನೆಯಲ್ಲಿ ಇದ್ದೇವೆ. ಈಗ ಟೆರಸ್ ಮನೆಗೆ ಬಂದಿದ್ದೇವೆ. ವ್ಯತ್ಯಾಸ ಏನು ಗೊತ್ತಾ? ಅದು ಸ್ವಂತ, ಇದು ಬಾಡಿಗೆ.
ಇದ್ರಲ್ಲಿ ಯಾಕೆ ತಂದಿಯಮ್ಮ? ಟ್ರೇಯಲ್ಲಿ ತರೋದಲ್ವಾ? ಎಲ್ಲಮ್ಮ ಟೀ?
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ವಾಪಸ್ಸು.
ನಾನು ತುಂಬ ದಿನದಿಂದ ನಿನ್ನ ಹತ್ರ ಏನೋ ಕೇಳಬೇಕು ಅಂದುಕೊಂಡಿದ್ದೇನೆ.
ಕೇಳಿ.
ಕೇಳಲಾ?
ಹಾ.
ನೀನು ಹೌದು ಅಲ್ಲ ಅಷ್ಟೇ ಹೇಳ್ಬೇಕು.
ಆಯ್ತು.
ನಿನ್ನ ಮನೆಯವರಿಗೆ ನಿನಗೆ ಹುಚ್ಚು ಅಂತ ಗೊತ್ತಾ?
ಖತಮ್, bye bye, tata, good bye, Gaya.
ಏನಮ್ಮ, ಏನಾಯ್ತು?
ಆಚೆ ಮನೆಯವಳು ಕರೆಮಣಿ ಮಾಲೀಕ, ಕರೆಮಣಿ ಮಾಲೀಕ ಅಂತ ಬೊಬ್ಬೆ ಹಾಕ್ತಾ ಇದ್ದಾಳೆ.
ಅಲ್ಲ, ಆಚೆ ಮನೆಯವಳು ಕರಿಮಣಿ ಮಾಲೀಕ ಅಂತ ಬೊಬ್ಬೆ ಹಾಕುದಕ್ಕೂ ನೀನು ಈ ರೀತಿ ಓಡಿ ಬರುವುದಕ್ಕೆ ಏನು ಕಾರಣ?
ನಾನು ಕರೆಮಣಿ ಮಾಲೀಕ ನಾನು ಕರ್ಕೊಂಡು ಬರ್ತೇನೆ.
ಯಾರಮ್ಮ, ರಾಹುಲನಾ?
ಅಲ್ಲ, ಹದ್ದಿಲ್ಲ.
ಏನಮ್ಮ, ಟಿವಿ ಹೊಸದಾ?
ಹೌದು ಕಣೆ, 70,000 ಕೊಟ್ಟಿದ್ದೇನೆ.
ಹೌದಾ? ಏನಿದೆ ಇದರಲ್ಲಿ ಅಷ್ಟೊಂದು ಸ್ಪೆಷಾಲಿಟಿ?
ಅದ ಕರೆಂಟ್ ಹೋದಾಗ ತನ್ನಷ್ಟಕ್ಕೆ ಆಫ್ ಆಗ್ತದೆ. ಇದರ ಪರಿಮಳ ಎಷ್ಟು ಚೆನ್ನಾಗಿದೆ ನೋಡು.
ಎಲ್ಲಮ್ಮ, ಬರ್ತಾನೆ ಇಲ್ಲ.
ಕತ್ತೆಗೆ ಏನು ಗೊತ್ತು ಕಸ್ತೂರಿ ಪರಿಮಳ.